ವೇದಿಕೆ ಮುಂಭಾಗದಲ್ಲಿ ವೇದಿಕೆ ಮುಂಭಾಗದಲ್ಲಿ ಹಾಸೀನರಾಗಿರ್ತಕ್ಕಂಥ ನಮ್ಮ ಸರ್ವೇಶ್ವರೇ ಸರ್ವೇಶ್ವರ ಹೋರಾಟರಾಗಿರ್ತಕ್ಕಂಥ ಶ್ರೀಧರ ಎಲ್ಲ ನಗರಸಭಾ ಸದಸ್ಯರು ವೇದಿಕೆ ಮುಂಭಾಗದಲ್ಲಿ ಹಾಸಲರಾಗಿರ್ತಕ್ಕಂಥ ಮುಖ್ಯ ಭಾಷಣಕಾರರೇ ಹಾಗೂ ಎಲ್ಲ ನನ್ನ ನಾಯಕ ಬಂಧುಗಳೇ ಮಾಧ್ಯಮ ಮಿತ್ರರೇ ಹಾಗೂ ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದೂಗಳಾಗಿರ್ತಕ್ಕಂಥ ಮೋಟಾ ಮಕ್ಕಳೇ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಒಂದು ಎಲ್ಲ ನನ್ನ ಬಿ ಮತ್ತು ಅದರ ತಂಡ ಹಾಗೆಲ್ಲ ನನ್ನ ತಾಲೂಕು ಮಟ್ಟದ ಅಧಿಕಾರಿಗಳು ಕೂಡ ದೊಡ್ಡ ಮಟ್ಟಕ್ಕೆ ಒಂದು ಒಗ್ಗಟ್ಟಿನ ಬಲದಿಂದ ತಾವೆಲ್ಲ ಐದಾರು ದಿವಸದಿಂದ ಕಷ್ಟ ಬಿದ್ದು ಈ ಕಾರ್ಯಕ್ರಮವನ್ನ ನಡೆಸಿಕೊಂಡು ಈ ಒಂದು ತಾಲೂಕಲ್ಲಿ ತಾಲೂಕು ಆಡಳಿತ ಸದೃಢವಾಗಿದೆ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಎಲ್ಲ ನನ್ನ ತಾಲೂಕು ಅಧಿಕಾರಿಗಳು ಕೂಡ ಇದಕ್ಕೆ ಸಾಥ್ ನೀಡಿ ಈ ರಾಷ್ಟ್ರೀಯ ಹಬ್ಬವನ್ನ ಎಪ್ಪತ್ತಾರನೇ ವಿಜೃಂಭಣೆಯಿಂದ ಒಂದು ವಿನೂತನವಾಗಿ ನಮ್ಮ ಜಿಲ್ಲೆಯಲ್ಲಿ ಯಾರೋ ಮಾಡತಕ್ಕಂತ ಒಂದು ಹಬ್ಬವನ್ನ ಇವತ್ತು ಸಂತೋಷವಾಗಿ ಆಚರಣೆ ಮಾಡ್ತಕ್ಕಂಥ ಎಲ್ಲ ನನ್ನ ತಾಲೂಕು ಅಧಿಕಾರಿಗಳಿಗೆ ಮತ್ತು ಬಂಧುಗಳಿಗೆ ನನ್ನ ಕುಟುಂಬ ವರ್ಧರಿಗೆ ಈ ಶಾಸಕರು ಸಾರಿ ಗಣರಾಜ್ಯೋತ್ಸವನ್ನ ವಿಜೃಂಭಣೆಯಿಂದ ದೇಶಾದ್ಯಂತ ತುಂಬಾ ತಲೆ ಎತ್ತಿ ನೋಡ್ತಕ್ಕಂತ ಹಬ್ಬವಾಗಿ ಆಚರಣೆ ಮಾಡ್ತಿದ್ದಾರೆ ಅದೇ ಅಂಗವಾಗಿ ಕೂಡ ನಮ್ಮ ತಾಲೂಕಲ್ಲೂ ಕೂಡ ವಿಶೇಷವಾಗಿ ನಾವು ಮಾಡ್ಕೊಂಡ್ರೆ ಮಾತ್ರ ಸಾಕಾಗ್ಲಾರ್ದು ನಮ್ಮ ತಾಲೂಕಿನ ಐವತ್ತು ಸಾವಿರ ಐವತ್ತಾರು ಸಾವಿರ ಮಕ್ಕಳು ಕೂಡ ಸಿಹಿ ಹಂಚುವ ಮುಖಾಂತರವಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ ಯಾರಿಗೂ ತೊಂದರೆ ಆಗ್ದಂಗೆ ಅಚ್ಚುಕಟ್ಟಾಗಿ ಸೊ ಮಕ್ಕಳಿಗೆಲ್ಲ ಒಂದು ಆಸನ ವ್ಯವಸ್ಥೆ ಮಾಡಿ ನಿಮ್ ಜೊತೆ ನಾವು ಕೂತು ಈ ಹಬ್ಬವನ್ನ ಒಂದು ಒಂದು ಗೌರವ ಪೂರ್ವಕವಾಗಿ ಅದನ್ನ ಆಚರಣೆ ಮಾಡ್ತಾ ಅದೇ ರೀತಿ ಇನ್ನೊಂದು ವಿಶೇಷ ಅಂತಂದ್ರೆ ನಮ್ಮ ಈಗಾಗಲೇ ದೇಶದ ಬಗ್ಗೆ ದೇಶದ ಸಂವಿಧಾನದ ಬಗ್ಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ಸದೃಢವಾಗಿ ಸಮಾನವಾಗಿ ಒಂದು ಏರಿ ನಮ್ಮ ಏನು ಭಾಷಣಕಾರರು ಮಾತಾಡಿದ್ರೆ ತುಂಬಾ ಸಂತೋಷ ಆಯ್ತು ನನಗೇನು ಭವಿಷ್ಯ ಉಳಿಸಿಲ್ಲ ಅಂತ ನಾನು ಅನ್ಕೊಂತೀನಿ ಎಲ್ಲವನ್ನು ಅವ್ರು ಮುಗಿಸಿದ್ರೆ ಆಲ್ರೆಡಿ ನಮ್ಮ ತಹಸೀಲ್ದಾರ್ ಬಂದಾಗಿಂದ ನನಗೆ ಭಾಷಣ ಸ್ವಲ್ಪ ಕಮ್ಮಿ ಆಗಿದೆ ಯಾಕೆಂದ್ರೆ ಅವರು ಅಚ್ಚುಕಟ್ಟಾಗಿ ಭಾಷಣ ಮಾಡ್ತಾ ಇದ್ದೀವಿ ನನಗೆ ಯಾವ ಭಾಷಣಕಾರರು ಅಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿಲ್ಲ ಇವತ್ತು ನನಗೂ ಸ್ವಲ್ಪ ಎಮ್ ಎಲ್ ಎ ಸ್ವಲ್ಪ ಅವ್ರಿಗೆ ಕಮ್ಮಿ ಮಾಡ್ತಾ ಇದಾರೆ ಸೊ ನನಗೆ ಸ್ವಲ್ಪ ಕಮ್ಮಿ ಆಯ್ತು ಜಾಬ್ ಸ್ವಲ್ಪ ಕಮ್ಮಿ ಆಯ್ತು ಸಿದಾಗಲೇ ಭಾಷಣಕಾರರು ಹೇಳ್ದಂಗೆ ಇವತ್ತು ನನ್ನ ಪ್ರಕಾರವಾಗಿ ನಾನು ಏನು ಹೇಳಿ ಹೇಳು ಒಂದು ಎರಡು ವಿಷಯಗಳನ್ನ ನಿಮ್ಮ ಹತ್ರ ಹೇಳ್ಕೊಳಕೆ ನಾನು ಇಷ್ಟಪಡ್ತೀನಿ ಒಂದಾನಂದ ಕಾಲದಲ್ಲಿ ಇದೇ ಒಂದು ಮೈದಾನದಲ್ಲಿ ಒಬ್ಬ ಬ್ಯಾಂಡ್ ಶೆಟ್ ಬ್ಯಾಂಡ್ ಶೆಟ್ ಹೊಡೆ ಹುಡುಗಿಯಾಗಿ ಈ ತಾಲೂಕಿನ ಹೆಣ್ಮಗಳಾಗಿ ಹುಟ್ಟಿ ಒಂದು ಕನಸ್ಕೊಂಡು ಇಲ್ಲಿ ಮಾಡ್ತಕ್ಕಂಥ ಭಾಷಣವನ್ನು ಇಂಪ್ರೆಸ್ ಆಗಿ ಒಂದು ಕನಸ್ಕೊಂಡು ಆ ಮಗು ಬಂದು ಇವತ್ತು ತಾಲೂಕಿನ ದಂಡಾಧಿಕಾರಿ ಆಗ್ತಾಳಂತೆ ಬಹುಶಃ ಇದಕ್ಕಿಂತ ಅಚೀವ್ಮೆಂಟ್ ಬೇರೆ ಯಾವುದು ಇಲ್ಲ ಅಂತ ನನ್ನ ನಾನು ನನ್ಬಂದ ಒಂದೊಂದು ನನಗೆ ಬಲ ಇದ ನಂಬಿಕೆ ಇದೆ ಶ್ರೀಮತಿ ಗೀತಾ ಅವರು ತಾಲೂಕಿಗೆ ಸೇವೆ ಮಾಡಬೇಕಂತ ಒಂದು ವ್ಯಕ್ತಿಗಳು ತಾಲೂಕಿಗೆ ಅಪನಂಬಿಕೆ ಮಾಡೋದಿಲ್ಲ ನಂಬಿಕೆ ನನಗಿದೆ ಅವರ ಕರ್ತವ್ಯ ಲೋಪ ಇವತ್ತು ಮಾಡೋಣ ಅಂತ ಗೊತ್ತಿದೆ ಯಾಕಂದ್ರೆ ಹುಟ್ಟೂರು ಹುಟ್ಟೂರನ್ನ ಹುಟ್ಟು ತಾಯಿನ ಯಾರು ಮರಿತೀವಿ ಬಹುಶಃ ಮುಂದೊಂದು ಸರ್ ನಮ್ಗೆ ಎಲ್ಲೂ ದಾರಿ ಕಾಣದಂತೆ ಬಹುಶಃ ಅವರ ಆಯ್ಕೆ ನನಗೊಂದು ಕೆಲವು ಕಡೆ ಭಯ ಇತ್ತು ನನಗೆ ಯಾಕಂದ್ರೆ ತಾಲೂಕಲ್ಲೇ ಬೆಳೆದು ತಾಲೂಕಲ್ಲೇ ಹುಟ್ಟಿ ತಾಲೂಕ್ ಬರ್ಬೇಕಾದ್ರೆ ಅದಕ್ಕೊಂದು ಬೈರ ಇರ್ಬೇಕು ಧೈರ್ಯ ಇರಬೇಕು ಬಹುಶಃ ಆ ಧೈರ್ಯ ಅವ್ರು ಮಾಡಿದಾರೆ ಅಂದ್ರೆ ಬಹುಶಃ ಅವ್ರ ತಂದೆ ತಾಯಿಗೆ ಅವ್ರ ಕುಟುಂಬ ವೃದ್ಧರಿಗೆ ಅವ್ರು ಬೆಳೆಸಿರ್ತಕ್ಕಂಥ ಟೀಚರ್ಸ್ಗೆ ಸಲ್ಲುತ್ತೆ ಅಂತ ಹೇಳ್ತಾ ಸೊ ಮುಂದಿನ ದಿವ್ಸಲ್ಲಿ ನಾನು ತುಂಬಾ ಅವರಿಂದ ಬಯಸದಿದೆ ಬಯಸಿದಿನಿ ಕನಸನ್ನು ಕಂಡಿದ್ದೀನಿ ಆ ಕನಸು ನನಸು ಮಾಡ್ತಾರ ನಂಬಿಕೆ ನನಗೆ ತುಂಬಾ ಬಲವಾಗಿದೆ ನಾನು ನಿಮಗೆ ಗೊತ್ತಿರ್ಲಿ ಯಾವ ಅಧಿಕಾರಿಗಳನ್ನ ಕೂಡ ನಾವು ಹೆಚ್ಚಾಗಿ ಹೊಗಳಕ್ ಹೋಗಲ್ಲ ಹೊಗಳಿದ್ರೆ ತುಂಬಾ ದೊಡ್ಡ ಮಟ್ಟಕ್ಕೆ ಹೊಗಳ್ತೀನಿ ಯಾಕಂದ್ರೆ ಅವ್ರ ಮೇಲೆ ನಂಬಿಕೆ ಇದ್ರೆ ಮಾತ್ರ ಹೊಗಳ್ತೀನಿ ಇದೇ ವೇದಿಕೆ ಲಾಸ್ಟ್ ಬಿ ವಿ ಕೂಡ ಹೊಗಳಿದ್ದೆ ಇವತ್ತು ಬಿ ಒಳ್ಳೆ ಮಟ್ಟಕ್ಕೆ ಕೆಲಸ ಮಾಡಿ ಇಂದ ಹೋಗಿದ್ದಾರೆ ಎಲ್ಲ ನನ್ನ ತಾಲೂಕು ಮಾಡಿ ಅಧಿಕಾರಿಗಳು ಕೂಡ ನಾವೆಲ್ಲ ಹುಟ್ಟಿದೀವಿ ಮುಂದಲ್ಲ ಒಂದು ದಿವಸ ಕೂಡ ಸಾಯ್ತೀವಿ ನೀವು ನಾವು ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಾಯಕರು ಕೂಡ ಸಾಯ್ತೀವಿ ಅದ್ರ ಒಟ್ಟು ಸಾವುಗಳ ಮತ್ತೆ ನಮ್ದೇ ಅಂತ ಒಂದು ಜೀವನ ಇದೆ ಆ ಜೀವನಕ್ಕೆ ಒಂದು ಅರ್ಥ ಬರಬೇಕಾದ್ರೆ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಮಾತ್ರ ತೋರ್ಬೇಕು ಹೊರತು ಯಾರೋ ಬೇರೆ ಹೊಗಳಿಕೆಯಿಂದ ನಾವು ತೋರ್ತಕ್ಕಂಥ ವಿಷಯ ಅಲ್ಲ ಇವತ್ತು ಸಂವಿಧಾನ ವಿಚಾರದಲ್ಲಿ ನಾನು ಏನೋ ಮಾತಾಡ್ತಾ ಇದ್ದೀನಿ ಬಹುಶಃ ಯಾವುದೋ ದೇಶದ ಬಗ್ಗೆ ನಮ್ಮ ದೇಶದ ಬಗ್ಗೆ ಸಾಕಷ್ಟು ಪಂಡಿತರು ಪಂಡಿತು ಎಪ್ಪತ್ತಾರು ವರ್ಷ ಅದೇ ಮಾತಾಡ್ಕೊಂಡು ಬರ್ತದೆ ಬೇರೆ ವಿಷಯನೇ ಇಲ್ಲ ಅದೇ ಮಾತಾಡ್ಬೇಕು ಆದ್ರೆ ಇವತ್ತು ನಮ್ಮ ತಾಲೂಕಿನ ಅಭಿವೃದ್ಧಿ ಯಾವ ರೀತಿ ಹೋಗ್ತಾ ಇದೆ ಯಾವ ಕಡೆ ಹೋಗ್ತಾ ಇದೆ ಇದೆಲ್ಲ ನನ್ನ ತಾಲೂಕು ಅಧಿಕಾರಿಗಳಿಗೆ ಸಲ್ತದೆ ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನ ಒಂದು ಸಿಸ್ಟಮ್ ಅನ್ನ ಹುಟ್ಟಾ ಅಂತಂದ್ರೆ ಇವತ್ತು ನಾನು ನೀನು ನೀವು ಎಮ್ ಎಲ್ ಎನ್ ಪಿ ಯಾವುದು ಇರ್ತಾ ಇರಲಿಲ್ಲ ಒಂದು ಸಿಸ್ಟಮ್ ಪ್ರತಿಯೊಬ್ಬ ವ್ಯಕ್ತಿಗೆ ಬೇಕಾಗಿದೆ ಒಂದು ಸಿಸ್ಟಮ್ ಒಂದು ಸಿಸ್ಟಮ್ನ ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಂಡ್ರೆ ಬಹುಶಃ ಆ ಸಿಸ್ಟಮ್ ನಮ್ಮನ್ನ ದೊಡ್ಡ ಮಟ್ಟಕ್ಕೆ ತಗೊಂಡೋಗುತ್ತೆ ಹೋಗುತ್ತೆ ಸಾಕಷ್ಟು ಒಂದು ನೋವಿದೆ ಇವತ್ತು ಭಾರತ ಇವತ್ತು ಈ ಮಟ್ಟಕ್ಕೆ ಬರ್ಬೇಕಾದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಆದ್ರೆ ಸಾಕಷ್ಟು ಪತ್ರಿಕೆಗಳಲ್ಲಿ ಮಾಧ್ಯಮದನ್ನ ನೋಡ್ತಾ ಇರ್ತೀನಿ ಕಂಡಿರ್ತೀನಿ ಅದೇ ಪಂಗಡಕ್ಕೆ ಇರ್ತಕ್ಕಂಥ ದಲಿತ ಸಮುದಾಯದವರನ್ನ ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ ಕಟ್ಟಾಕೋದು ದೇವ್ರ ಮುಟ್ಟ ಕಟ್ಟಾಕೋದು ನೀರು ನೀರು ಹೋದಾಗ ಕಟ್ಟಾಕೋದು ಅಂತ ನಾರ್ತ್ ಇಂಡಿಯಾದಲ್ಲಿ ಏನ್ ನಡೀತಾ ಇದೆ ಹೌದು ಇದು ಶೋಷಣೀಯ ಒಂದು ಸಂಗತಿ ಅಂತ ಹೇಳ್ಬೋದು ಇವತ್ತು ನಾನು ಹೇಳ್ತಾ ಇದೀನಿ ಸಂವಿಧಾನ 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 ಪ್ರತಿಯೊಂದು ವ್ಯಕ್ತಿನೂ ಕೂಡ ಆ ಒಂದು ಸಿಸ್ಟಮ್ನ ಅರ್ಥ ಮಾಡ್ಕೊಂಡ್ರೆ ಬಹುಶಃ ಮುಂದೊಂದು ದಿವ್ಸ ಅವ್ರದೇ ಇರ್ತಕ್ಕಂಥ ಜೀವನ ಬದಲಾಗುತ್ತೆ ನಾನು ಸಾಕಷ್ಟು ದೇಶಕ್ಕೆ ಹೋಗ್ತಾ ಇರ್ತೀನಿ ಎಪ್ಪತ್ತು ಎಪ್ಪತ್ತೈದು ದೇಶಕ್ಕೆ ಹೋಗಿದ್ದೀನಿ ನಾನು ಎಲ್ಲಾ ದೇಶಕ್ಕಿಂತ ವಿಭಿನ್ನವಾಗಿ ಒಂದು ಚೈತನ್ಯವಾಗಿ ನಮ್ಮ ದೇಶದಲ್ಲಿ ಎಣ್ಣಿಗೆ ಪ್ರಾಮುಖ್ಯತೆ ಕೊಟ್ಟಿದೀವಿ ಎಣ್ಣಿಗೆ ಗೌರವವನ್ನು ಕಟ್ಟಿದ್ದೀವಿ ಇವತ್ತು ಭಾರತ ದೇಶ ಇರ್ತಕ್ಕಂಥ ನದಿಗಳಲ್ಲಿ ಇವತ್ತು ಹೆಣ್ಣು ಅಂತ ಹೆಸರಿಟ್ಟಿದ್ವಿ ಎಲ್ಲ ಒಂದು ಕೃಷ್ಣ ತುಂಗೆ ಭದ್ರಾ ಎಲ್ಲ ಹೆಣ್ಣು ಅಂತ ಹೆಸರಿಟ್ಟಿದೀವಿ ಆದ್ರೆ ಹೆಣ್ಣಿಗೆ ಕೊಡ್ತಕ್ಕಂಥ ಗೌರವ ನಮ್ಮಲ್ಲಿ ಇನ್ನೂ ಸಾಕಾಗ್ತಾ ಇಲ್ಲ ಇನ್ನು ಸಾಕಾಗ್ತಾ ಇಲ್ಲ ಸಾಕಷ್ಟು ದೇಶಗಳು ನಾಲ್ಕು ಗಂಟೆಗೆ ಮೂರು ಗಂಟೆಗೆಲ್ಲ ಎದ್ದೋಗಿದೀವಿ ಒಬ್ಬೊಬ್ಬ ಹೆಣ್ಮಕ್ಳು ಅಂಗಡಿ ಓಪನ್ ಮಾಡ್ತಾನೆ ಸೈಕಲ್ ತೊಡಿತಾನೆ ಅಷ್ಟು ಸ್ವತಂತ್ರ ಇದೆ ಬಹುಶಃ ಆದ್ರೆ ನಮ್ಮ ದೇಶದಲ್ಲಿ ಇಷ್ಟು ವರ್ಷ ಆದ್ರೂ ಕೂಡ ಹೆಣ್ಣಿಗೆ ಇನ್ನೂ ಸ್ವಾತಂತ್ರ್ಯ ಬಂದಿಲ್ಲ ದಲಿತರಿಗೆ ಇನ್ನೂ ಸ್ವಾತಂತ್ರ್ಯ ಬಂದಿಲ್ಲ ಇವತ್ತು ಸಂವಿಧಾನ ಬರ್ತಕ್ಕಂಥ ಅಂಬೇಡ್ಕರ್ ಅವರ ಅವರ ಪಂಗಡದ ಒಂದು ಜಾತಿಯವರಿಗೆ ನೀರು ಮುಟ್ಬಾರ್ದು ಇದೇ ಬಡಬಂಗಡ ತಾಲೂಕಲ್ಲಿ ಎಷ್ಟೋ ಹಳ್ಳಿಗಳಿಗೆ ದೇವಸ್ಥಾನ ನಾನು ಹೋಗಿ ಹೋಗಿದ್ದೀನಿ ನೋವಾಗಿದೆ ಇನ್ನೂ ಗ್ಲಾಸು ತಟ್ಟೆ ಆಚೆ ಇಟ್ಟಿದ್ದಾರೆ ನೋವಾಗುತ್ತೆ ಎಲ್ಲಪ್ಪ ಇದೀವಿ ಇನ್ನೂ ನಾವು ಯಾಕೆ ಬೇಕು ಎಲ್ಲ ಎಲ್ಲ ಒಂದ ಒಂದು ಸಾಯ್ತೀವಿ ಒಬ್ಬ ಮನುಷ್ಯ ಮನುಷ್ಯನಾಗಿ ಒಂದು ಗೌರವ ಕೊಡಲಿಲ್ಲ ಅಂತಂದ್ರೆ ಆ ಮನುಷ್ಯ ಹುಟ್ಟಿರ್ ಪೇಜ್ನ ವರ್ಷ ನಾನು ಸಹ ಗೊತ್ತಿಲ್ಲ ಈ ಮುಳುಬಾಗಲ್ ತಾಲೂಕ್ ಶಾಸ್ತ್ರಜ್ಞ ಹಾಕ್ತೀನಿ ಅಂತ ನನ್ನ ನನ್ನ ತಾಯಿ ಊರು ನನ್ನ ಅಕ್ಕ ಊರು ನನ್ನ ಕೊಟ್ಟಿದ ಊರು ಮುಳುಬಾಗಲು ಎಂತ ಐತಿಹಾಸಿಕ ಸ್ಥಳ ಮುಳುಬಾಗಲು ಇಲ್ಲಿರ್ತಕ್ಕಂಥ ಜನಕ್ಕೆ ಗೊತ್ತಿಲ್ಲ ಮುಳುಬಾಗಲು ಗಂಗರ ಆಡಿದಾರೆ ಕದಂಬರ ಆಡಿದ್ದಾರೆ ಅಂತ ಇವತ್ತು ದೇವಸ್ಥಾನ ತವರೂರು ತವರುನಾಡು ಮುಳುಬಾಗಲ್ ತಾಲೂಕು ಮುಳುಬಾಗಲು ಚಂದ್ರಗಿರಿ ಮಟ್ಟದಿಂದ ಬರಬೇಕಾದ್ರೆ ಇವತ್ತು ನಮ್ಮ ತವರೂರು ಮೂಡೂರು ಭಾಗಲು ಚಂದ್ರೀನಿ ಪಡಬೇಕು ನಮ್ಮ ಬಾಗಲೇ ಬೇಕಾಗಿತ್ತು ವಿಜಯನಗರ ಸಾಮ್ರಾಜ್ಯದ ಒಡೆತನವಾಗಿತ್ತು ಮುಳುಬಾಗಲ್ ಸಾಕಷ್ಟು ಜನ ಗೊತ್ತಿಲ್ಲ ಮುಳುಬಾಗಲೇ ಕುರುಡುಮಲೆ ಇನ್ನು ಯಾರಿಗೂ ಗೊತ್ತಿಲ್ಲ ಹನ್ನೆರಡು ವರ್ಷ ಆಯ್ತು ಕುರುಡುಮಲೆ ಒಟ್ಟಿ ಐತಿಹಾಸಿಕ ಆಂಜನೇಯ ಸ್ವಾಮಿ ಭಾರತ ಪ್ರಸಿದ್ಧವಾಗಿ ಎರಡನೇ ಸ್ಥಾನ ಇನ್ನು ಗೊತ್ತಿಲ್ಲ ಐದರಾಲಿ ದರ್ಗಾ ಭಾರತದ ಪ್ರಕೃತವಾಗಿ ದರ್ಗಾ ಐದು ಮುಳುಬಾಗಲ್ ರಾಮಗೇಶ್ವರ ಬೆಟ್ಟ ಮೂರು ಸ್ಟೇಟದ ಲಕ್ಷಾಲು ಬರ್ತಕ್ಕಂಥ ರಾಮ ಲಂಗೇಶಪರ ಹೊರೆಯ ಸೀತಾದೇವಿ ಸೀತಾದೇವಿ ನಡೆಸಿರ್ತಕ್ಕಂಥ ಸ್ಥಾನ ರಾಮಲಂಗೇಶಪುರ ಇನ್ನು ಗೊತ್ತಿಲ್ಲ ವಿರೂಪಾಕ್ಷೆ ಪಟ್ಟ ಮೊದಲ ಸಂಕ್ರಾಂತಿ ಕೆಳ ಬೆಳೆದ ವಿರೂಪಾಕ್ಷ ಮೇಲೆ ಅಂತ ಮಹತ್ವ ಮಾತಾಡತಕ್ಕಂಥ ಗುಣವಾಗಲ್ ಬಗ್ಗೆ ಇಲ್ಲಿರ್ತಕ್ಕಂಥ ಜನಕ್ಕೆ ಸಾಕಷ್ಟು ಜನ ಗೊತ್ತಿಲ್ಲ ಇದರ ಬಗ್ಗೆ ನಾನು ಕೈ ಮುಗಿದು ಕೇಳ್ತೀನಿ ಹುಟ್ಟೂರ್ನ ಹುಟ್ಟು ತಾಯಿನ ಹುಟ್ಟು ನಮ್ಮ ಮೊದಲ ಪಾಠ ಹೇಳ್ಕತಕ್ಕಂಥ ಟೀಚರ್ನ ಯಾರು ಮರಿತಿದೋ ಯಾವುದೇ ಹಂತದಲ್ಲಿ ಇದ್ರೂ ಕೂಡ ಯಾವುದೇ ಸ್ಥಾನದಲ್ಲಿ ಕೂಡ ಆ ಸ್ಥಾನಕ್ಕೊಂದು ಗೌರವ ಸಿಗಲ್ಲ ಸರ್ ನಾವೆಲ್ಲ ಸೇರಿ ಮುಳುಭಾಗಲವನ್ನು ಅಭಿವೃದ್ಧಿ ಪಡಿಸಬೇಕು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರವನ್ನು ಎದೆ ತಟ್ಟಿ ತಲೆ ಎತ್ತಿ ನೋಡ್ತಕ್ಕಂಥ ಒಂದು ಕೆಲಸವನ್ನ ನಾವು ಮುಳುಬಾಗಲ ತಾಲೂಕಲ್ಲಿ ಮಾಡಬೇಕಾದ್ರೆ ಶಾಸಕರು ಒಬ್ಬರೇ ಮಾಡಬೇಕಾಗಿಲ್ಲ ಸರ್ ನಾವೆಲ್ಲ ಸೇರಿ ಮಾಡ್ಬೇಕು ರಾಜಕಾರಣ ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ಕೊಳ್ಳೋದು ಅಭಿವೃದ್ಧಿ ಬಂದಾಗ ಅಭಿವೃದ್ಧಿ ಮಾಡೋದು ಅಭಿವೃದ್ಧಿನ ರಾಜಕಾರಣ ಬೆರೆಸಿದ್ರೆ ಭವಿಷ್ಯ ಕುಂಠಿತವಾಗ್ತದೆ ಸರ್ ಬಹುಶಃ ನಾನು ಬಂದಾಗ ಮುಳುಬಾಗಲು ಈ ತರ ಇರಲಿಲ್ಲ